ನಮಸ್ತೆ ಸ್ನೇಹಿತರೆ, welcome to my YouTube channel Civil Loka. ನಾವು ಇವತ್ತಿನ ವಿಡಿಯೋದಲ್ಲಿ ಟಿ ಎಮ್ ಸಿ ಕ್ಯೂಸೆಕ್ ಅಂದರೆ ಏನು ಅಂತಕ್ಕಂಥದ್ದನ್ನ ತಿಳ್ಕೊಳ್ಳೋಣ. ಟಿ ಎಮ್ ಸಿ ಮತ್ತು ಕ್ಯೂಸೆಕ್ ಅನ್ನೋ ವರ್ಡನ್ನ ನೀವೆಲ್ಲರೂ ಕೇಳಿರ್ತೀರ. ಸಹಜವಾಗಿ ನೀರನ್ನ ಲೀಟರ್ಗಳಲ್ಲಿ ಅಳತೆ ಮಾಡ್ತಾರೆ, ಅದೇ ಡ್ಯಾಮ್ಗಳಲ್ಲಿ ಟಿ ಎಮ್ ಸಿಗಳಲ್ಲಿ ಅಳತೆ ಮಾಡ್ತಾರೆ. ಒಂದು ಟಿ ಎಮ್ ಸಿ ಅಂದ್ರೆ ಏನು ಅಂತಕ್ಕಂಥದ್ದನ್ನ ತಿಳ್ಕೊಳ್ಳೋಣ. ಒಂದು ಟಿ ಎಮ್ ಸಿ ಅಂತ ಹೇಳಿದ್ರೆ one thousand million cubic feet ಅಂತ ಅರ್ಥ. ಕನ್ನಡದಲ್ಲಿ ಒಂದು ಸಾವಿರದ ದಶಲಕ್ಷ ಘನ ಮೀಟರ್ ಅಂತ ಅರ್ಥ. ಇನ್ನು ಸಿಂಪಲ್ ಆಗಿ ಹೇಳ್ಬೇಕು ಅಂತ ಹೇಳಿದ್ರೆ ಒಂದು ಸಾವಿರ ಅಡಿ ಉದ್ದ, ಒಂದು ಸಾವಿರ ಅಡಿ ಅಗಲ, ಒಂದು ಸಾವಿರ ಅಡಿ ಎತ್ತರ ಇರ್ತಕ್ಕಂಥ ಏರಿಯಾದಲ್ಲಿ ನೀರು ಎಷ್ಟು ಇರುತ್ತೆ ಅದನ್ನ ಒಂದು ಟಿ ಎಂ ಸಿ ಅಂತೇಳಿ ಕರೀತಾರೆ. ಇನ್ನು ಸರಳವಾಗಿ ಹೇಳಬೇಕು ಅಂತೇಳಂದ್ರೆ ಎರಡ್ ಸಾವಿರದ ಮುನ್ನೂರು ಎಕರೆ ಜಮೀನಿನಲ್ಲಿ ಒಂದು ಎಕ್ ಒಂದು ಅಡಿ ನೀರು ನಿಂತಿದೆ ಅಂತೇಳಂದ್ರೆ ಅದನ್ನ ಒಂದು ಟಿ ಎಂ ಸಿ ಅಂತೇಳಿ ಕರೀತಾರೆ. ಒಂದು ಟಿ ಎಂ ಸಿ ವಾಟರ್ ಅಂದ್ರೆ ಎಷ್ಟು ಲೀಟರ್ ಕೆಪಾಸಿಟಿ? ಒಂದು ಟಿ ಎಂ ಸಿ ವಾಟರ್ ಅಂದ್ರೆ ಎರಡ್ ಸಾವಿರದ ಎಂಟುನೂರ ಮೂವತ್ತು ಕೋಟಿ ಲೀಟರ್ಗೆ ಸಮ. ಅದೇ ರೀತಿ ಒಂದು ಟಿ ಎಂ ಸಿ ವಾಟರ್ನ ಎಷ್ಟು ಟ್ಯಾಂಕರ್ ಅಲ್ಲಿ ಸ್ಟೋರೇಜ್ ಮಾಡ್ಬೋದು ನೀರನ್ನ ಅಂದ್ರೆ ಒಂದು ಟಿ ಎಂ ಸಿ ನೀರನ್ನ ಹತ್ತು ಸಾವಿರ ಲೀಟರ್ ಕೆಪಾಸಿಟಿಯ ಟ್ಯಾಂಕರ್ನಲ್ಲಿ ಹದಿನೆಂಟು ಲಕ್ಷದ ಮೂವತ್ಮೂರು ಸಾವಿರ ಟ್ಯಾಂಕರ್ಗಳನ್ನ ಫಿಲ್ ಮಾಡೋಷ್ಟು ಒಂದು ಟಿ ಎಂ ಸಿ ವಾಟರ್. ಹಾಗೇನೆ ಒಂದು ಟಿ ಎಂ ಸಿ ನೀರನ್ನು ಬಳಸ್ಕೊಂಡು ಎಷ್ಟು ಎಕರೆ ಬೆಳೆಯನ್ನ ಬೆಳಿಬೋದು? ಒಂದು ಟಿ ಎಂ ಸಿ ವಾಟರ್ ಬಳಸ್ಕೊಂಡು ನಾಲ್ಕು ಸಾವಿರದ ಐದುನೂರು ಎಕರೆಯಲ್ಲಿ ಕಬ್ಬು ಮತ್ತೆ ಭತ್ತವನ್ನ ಬೆಳಿಬಹುದು. ಅದೇ ರೀತಿ ಕ್ಯೂಸೆಕ್ ಅಂದ್ರೆ ಏನು ಅಂತಕ್ಕಂಥದ್ನ ತಿಳ್ಕೊಳ್ಳೋಣ. ಕ್ಯೂಸೆಕ್ ಅಂತೇಳಂದ್ರೆ ನೀರಿನ ಹೊರಹರಿವಿನ ಪ್ರಮಾಣವನ್ನ ತಿಳಿತಕ್ಕಂಥದ್ದೇ ಕ್ಯೂಸೆಕ್. ಎಷ್ಟು ನೀರು ಹೊರಗಡೆ ಡ್ಯಾಮಿಂದ ಹೋಗ್ತಾ ಇದೆ ಅಂತಕ್ಕಂಥದ್ನ ಕ್ಯಾಲ್ಕುಲೇಟ್ ಮಾಡ್ತಕ್ಕಂಥದ್ದೇ ಕ್ಯೂಸೆಕ್. ಒಂದು ಕ್ಯೂಸೆಕ್ ಅಂದ್ರೆ ಎಷ್ಟು ಅಂತೇಳಿ ಅಂತೇಳಿ ಅಂದ್ರೆ ಒಂದು ಕ್ಯೂಸೆಕ್ ಅಂದ್ರೆ ಪ್ರತಿ ಸೆಕೆಂಡಿಗೆ ಇಪ್ಪತ್ತೆಂಟು ಪಾಯಿಂಟ್ ಮೂರು ಮೂರು ಲೀಟರ್ ನೀರು ಹೊರಗಡೆ ನಮ್ಗೆ ಹೋಗ್ತಾ ಇದೆ, ಡ್ಯಾಮಿಂದ ಹೊರಗಡೆ ಹೋಗ್ತಾ ಇದೆ ಅಂತೇಳಿ ಅಂದ್ರೆ ಅದು ಒಂದು ಕ್ಯೂಸೆಕ್ಕಿಗೆ ಸಮ. ಅದೇ ರೀತಿ ಹನ್ನೊಂದು ಸಾವಿರ ಕ್ಯೂಸೆಕ್ ಲೀಟರ್ ನೀರು ಇಪ್ಪತ್ನಾಲ್ಕು ಗಂಟೆ ನಿರಂತರವಾಗಿ ಹೊರಗಡೆ ಹೋದ್ರೆ ಅದನ್ನ ಒಂದು ಟಿ ಎಂ ಸಿ ಅಂತೇಳಿ ಕರೀತಾರೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ನೀರನ್ನ ಸಂಗ್ರಹಿಸಿಕೊಳ್ಳುವ ಡ್ಯಾಮ್ ಯಾವುದು ಅಂತೇಳಿ ಅಂತೇಳಿ ಅಂದ್ರೆ ಲಿಂಗನಮಕ್ಕಿ ಡ್ಯಾಮ್. ಅದ್ರ ಕೆಪಾಸಿಟಿ ಬಂದ್ಬಿಟ್ಟು ನೂರ ಐವತ್ತಾರು point six two T M C ನೀರನ್ನ ಶೇಖರಣೆ ಮಾಡ್ತಕ್ಕಂಥ ಕೆಪಾಸಿಟಿಯನ್ನ ಹೊಂದಿದೆ. ಇದೇ ತರಹದ ಮಾಹಿತಿಗಳಿಗಾಗಿ ನನ್ನ Civil Loka ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.